ಮೇಲೆ ವರ್ಷಕ್ಕೋಸ್ಕರ ಏನೋ ಮಾಡ್ತಕ್ಕಂಥದ್ದು ತಪ್ಪು. ಜಗದೀಶ್ ಹೇಳ್ತಾನೆ ಅವಾಗ ಅವಾಗ ನಾನು ಕನ್ನಡಿಗ ಕನ್ನಡಿಗ ಅಂತ. ಕನ್ನಡದವನಾಗಿದ್ರೆ ಈ ರೀತಿ ಅಲ್ಕಟ್ ಕೆಲಸ ಮಾಡಬಾರ್ದಾಗಿತ್ತು. ನಾನು dboss ಅವ್ರ ಬಗ್ಗೆ ಏನು ಮಾಡೇ ಇಲ್ಲಪ್ಪ, ನಾನೆಲ್ಲ ಹೋಗಿರೋದು. ಆಹಾ, ಅದೆಲ್ಲ ಸಮಾಜ ನೋಡ್ತಾ ಇದೆ, ನಮ್ಮ ಕರ್ನಾಟಕ ನೋಡ್ತಾ ಇದೆ, ನೀನೇನ್ ಮಾಡ್ತಾ ಇದೀಯ ಅಂತ. ಉಂಡ ಮನೆಗೆ ದ್ರೋಹ ಬಗಿತಾರೆ ಅಂತಾರಲ್ಲ.
ಇವ್ರು ಲಾಯರ್ ಜಗದೀಶ್ ಅವರು ಅಂತ ತಗೊಳ್ಳೋದಕ್ಕೆ ಹೋದಾಗ ಲಾಯರ್ ಜಗದೀಶ್ ಅವರು ಹೇಳ್ಕೊಂಡು ಬಂದಿದ್ದು ಡೇ ಒನ್ನು. ಯಾರು ಇದನ್ನ ಮಾತಾಡಿಲ್ಲ, ನಾನು ಅದ್ರ ಬಗ್ಗೆ ಡೈರೆಕ್ಟಾಗಿ ಮಾತಾಡ್ತೀನಿ, ಅದ್ರಲ್ಲಿ ಏನು ತಪ್ಪಿಲ್ಲ. ನಾನೇನು ದ ಏನು dboss ಅವರು ಮತ್ತು ಜಗದೀಶ್ ಅವರು ಅದನ್ನು ಹೇಳ್ತಾರೆ. Darshan ಅವರು ಕರ್ಕೊಂಬಂದ್ಬಿಟ್ಟು ನನ್ನನ್ನೇನು ಹೇಳಿಸ್ತಾ ಇಲ್ಲ ಇಲ್ಲಿ, ಅರ್ಥ ಆಯ್ತಾ? Darshan ಅವ್ರೇನು ನನ್ನನ್ನು ಕರ್ಕೊಂಬಂದು ಹೇಳಿಸ್ತಾ ಇಲ್ಲ. ನನಗೆ ಅನುಮಾನ ಅಂದರೆ ಒಂದು ನಾವು ಕೂಡ ಒಂದು ಏನೋ ಎಜುಕೇಟ್ ಮಾಡಿದ್ದೀವಿ ಸರ್, ನಾವು ಏನೋ ಸ್ವಲ್ಪ ಓದ್ಕೊಂಡಿದ್ದೀವಿ. ಅದ್ರ ಪ್ರಕಾರ ತಗೊಳಕ್ ಹೋದ್ರೆ ನೀವು ನಾಲ್ಕು ಸರಿ ಪರಮೇಶ್ವರ್ ಗುಂಟ್ಕಲ್ ಅವರು ಕರೆದಿದ್ರು ಬಿಗ್ ಬಾಸಿಗೆ ಅಂತ ಹೇಳಿದ್ರಲ್ಲ, ನಾಲ್ಕು ಸರಿ ಕರೆದಿದ್ರೆ ನಿಮ್ಮ ಸಾಧನೆ ವಿಡಿಯೋಗಳು ಬಿಗ್ ಬಾಸಿಗೆ ಬರಬೇಕಾದ್ರೆ ಪ್ರತಿಯೊಬ್ಬರದು ಅವ್ರು ಯಾವ ಏನೇನು ಮಾಡ್ಕೊಂಬಂದಿದ್ರು ಸೀರಿಯಲ್ ಇನ್ನೊಂದು ಮತ್ತೊಂದು ಅದನ್ನೆಲ್ಲ ಹಾಕಿದ್ರು. ಆದರೆ ನಿಮ್ಮ ಸಾಧನೆ ವಿಡಿಯೋ ಅಂತ ಹಾಕಿದ್ದು ಏನು ಗೊತ್ತಾ? ಫ್ರೀಡಮ್ ಪಾರ್ಕಲ್ಲಿ ನೀವು ಬಂದು ಅಲ್ಲಿ ಮಾತಾಡಿದ್ರಿ ಗೊತ್ತಾ, ಅದನ್ನೇ ವಿಡಿಯೋ ಹಾಕಿದ್ದು ಎಲ್ರೂ, ಬೇರೆ ಇನ್ಯಾವ ವಿಡಿಯೋನೂ ಹಾಕ್ಲಿಲ್ಲ. ಫ್ರೀಡಮ್ ಪಾರ್ಕಲ್ಲಿ Darshan ಅವರ ಪ್ರೊಟೆಕ್ಸ್ಟಿಗೆ ಅಂತ ಅಂದ್ಬಿಟ್ಟು ಬಂದ್ಬಿಟ್ಟು Darshan ಅವ್ರನ್ನ ರಿಲೀಸ್ ಮಾಡಿಸ್ತೀನಿ, Darshan ಅವ್ರದ್ದು ಇದ್ರಲ್ಲಿ ಯಾವುದು ತಪ್ಪಿಲ್ಲ, ಆ ಹದಿನೇಳು ಜನದ ಕೈಗಳಲ್ಲಿ Darshan ಕೈನೇ ಅಂತ ಹೆಂಗ್ ಕಂಡಿಡಿದ್ರು ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ನೀವು ಹೇಳಿದ್ರಲ್ಲ, ಅದೇ ವಿಡಿಯೋನೇ ಬಿಗ್ ಬಾಸ್ ಪ್ರಮೋಷನ್ಸ್ಗೆ ನಿಮ್ಮ ಪ್ರಮೋಷನ್ಗೆ ಹಾಕೊಂಡಿದ್ದು. ಬೇರೆ ಇನ್ನು ನಿಮ್ಮ ನೂರು ಏನೋ ನಾನು ಅವಾಗ್ಲಿಂದ ಮಾಡ್ಕೊಂಡ್ ಮಾಡ್ಕೊಂಬಂದಿದ್ರು ಬಂದಿರ್ಬೋದು, ನಮಗೆ ಗೊತ್ತಿಲ್ಲ. ಬಟ್ ನಿಮ್ಮನ್ನ ಪ್ರಮೋಷನ್ ಅಲ್ಲಿ ಡೈರೆಕ್ಟಾಗಿ ಕಾಣಿಸ್ತಾ ಇದ್ದಿದ್ದು ಬಿಗ್ ಬಾಸ್ನಲ್ಲಿ Darshan ಅವರ ವಿಚಾರಕ್ಕೆ ಪ್ರೊಟೆಕ್ಸ್ಟಿಗೆ ಏನು ಬಂದಿದ್ರಿ ನೀವು, ಅದನ್ನೇ ವಿಡಿಯೋ ಹಾಕಿದ್ದು. ಸೊ ಅದಾದ್ಮೇಲೂ ಕೂಡ ನೀವು ಬಿಗ್ ಬಾಸಿಂದ ಹೊರಗಡೆಗೆ ಬಂದಾದ್ಮೇಲೂ ಕೂಡ ಅದನ್ನೇ ಹೇಳಿದ್ರಿ, ಇಲ್ಲ ನಾನು Darshan ಅವ್ರ ಪರವಾಗಿ ನಿಂತ್ಕೊಂತೀನಿ ಹಂಗೆ ಹಿಂಗೆ ಅಂತ. ಅಂದರೆ ನೀವು ಏನು ಏನು ಮಾತಾಡ್ತಾ ಇದ್ದೀರಾ, ನಿಮಗೆ ನೀವು ಅಂದ್ಕೊತಾ ಇದ್ದೀರೋ ಇಲ್ವೋ ಅದು ನನಗೆ ಗೊತ್ತಾಗ್ತಾ ಇಲ್ಲ. ಜಗದೀಶ್ ಅಂತವ್ರನ್ನ ಕರ್ಕೊಂಡ್ರಿ ಅಂದರೆ ಈಗ ಮೂರ್ನಾಲ್ಕು ಸರಿ ಹೋಗದೆ ಇರ್ತಕ್ಕಂಥ ಜಗದೀಶ್ ಅವ್ರನ್ನ ಈ ಸರಿ ಈಗ ಫಸ್ಟ್ ಆಫ್ ಆಲ್ ಈ ಟಾಪಿಕ್ನ ಮಾತಾಡೋದಕ್ಕೆ ಹೇಳ್ದವ್ರು ಯಾರು ಜಗದೀಶ್ ಅವರೇ? ನಾನು ಕೇಳೋದು ನಿಮ್ಮನ್ನ. ಈಗ ನೀವು ಹೇಳಿದ್ರಲ್ಲ ವಿಜಯಲಕ್ಷ್ಮಿ ಅವ್ರು ಹೇಳಿದ್ರಾ ನಮಗೆ ಹೇಳಿದ್ರೆ, ವಿಜಯಲಕ್ಷ್ಮಿ ಅವ್ರು ಹೇಳಿದ್ರೆ ನಾನು ಹೋಗಿ ವಾದ ಮಾಡೋದಕ್ಕೆ ನಾನು ರೆಡಿ ಇರ್ತೀನಿ, ಇಲ್ಲಿ ಒಬ್ಬ ಲಾಯರ್ ಆಗಲ್ಲ, ತುಂಬ ಜನ ಲಾಯರ್ಸ್ಗಳು ಬೇಕು ಹಂಗೆ ಹಿಂಗೆ ಅಂತ ಅಂದ್ರಲ್ಲ, ಅವತ್ತು ನಿಮ್ಗೆ ಪ್ರೊಟೆಕ್ಟ್ ಮಾಡೋಕ್ಕೆ ಹಂಗಾದ್ರೆ ವಿಜಯಲಕ್ಷ್ಮಿ ಅವ್ರು ಹೇಳಿದ್ರಾ ಅಥವಾ dboss ಅವರ ಫ್ಯಾನ್ಸ್ಗಳೇನಾದರೂ ಹೇಳಿದ್ರಾ? ಅವತ್ತು ನಿಮ್ಗೆ ಯಾರು ಹೇಳಿರ್ಲಿಲ್ಲಲ್ಲ, ಅವತ್ತು ನಿಂತ್ಕೊಂಡ್ರಿ ಅಲ್ವಾ? ಸೊ ನಿಮ್ಮ ನೀವು ಅಲ್ಲಿಂದ ಅಲ್ಲಿ ಮಾತಾಡಿ ಫ್ರೀಡಮ್ ಪಾರ್ಕಲ್ಲಿ ಮಾತಾಡಿ ನೆಕ್ಸ್ಟ್ ಡೇ ನೀವು ಬಿಗ್ ಬಾಸಿಗೆ ಹೋಗ್ತೀರಿ. ಫ್ರೀಡಮ್ ಪಾರ್ಕಲ್ಲಿ ಮಾತಾಡ್ಕೊಂಬಂದಿದ್ದು ನೈಟು ಅಥವಾ ನೆಕ್ಸ್ಟ್ ಡೇಗೆ. ಸೊ ಬಿಗ್ ಬಾಸಿಗೆ ಹೋಗಿ ನೀವು ಬಂದಾದ್ಮೇಲೆ ಅದನ್ನು ಉಳಿಸ್ಕೋಬೇಕಾಗಿತ್ತು, ಅಥವಾ ಅದನ್ನು ಡೈರೆಕ್ಟಾಗಿ ಎಲ್ಲ ಮೀಡಿಯಾಗಳೂ ಬಂದು ನಿಮ್ಮ ಮನೆ ಮುಂದೆ ನಿಂತ್ಕೊತಾ ಇತ್ತಲ್ಲ, ಅವಾಗ ಎಲ್ಲ ಮೀಡಿಯಾಗಳನ್ನೂ ಒಟ್ಟಿಗೆ ಕರೆದು ನೋಡಿ Darshan ಅವ್ರಿಗೆ ಇದು Darshan ಅವರ ಪತ್ನಿಗೆ ತಲುಪೋವರೆಗೂ ದಯವಿಟ್ಟು ಈ ವಿಚಾರದ ಬಗ್ಗೆ ಚರ್ಚೆ ಮಾಡಿ, Darshan ಅವರ ಪತ್ನಿ ಏನಾದ್ರೂ ನನಗೆ ಕಾಲ್ ಮಾಡಿದ್ರೆ ನಾನು ಡೈರೆಕ್ಟಾಗಿ ಹೇಳ್ಕೊತೀನಿ, ನಾನು ಡೈರೆಕ್ಟಾಗಿ Darshan ಅವ್ರನ್ನ ಬಿಡಿಸೋದಕ್ಕೆ ಎಲ್ಲ ಥರ ಪ್ರಯತ್ನ ಮಾಡ್ತೀನಿ. ಅದೇ ಫ್ರೀಡಮ್ ಪಾರ್ಕಲ್ಲಿ ಮಾತಾಡಿದಂಥ ಲಾಯರ್ ಜಗದೀಶ್ ಅವ್ರು ಬೇರೆ, ನ್ಯಾಷನಲ್ ಟಿ ವಿಲಿ ಕುತ್ಕೊಂಡು ಮಾತಾಡಿದಂಥ ಲಾಯರ್ ಜಗದೀಶ್ ಅವ್ರು ಬೇರೆ. Darshan ಅವ್ರದ್ದು ಫಸ್ಟ್ ಟಾಪಿಕ್ ಬರುತ್ತೆ ಗೊತ್ತಾ, Darshan ಕೊಲೆಗಾರನೇ ಅಲ್ಲ, Darshan ಕೊಲೆನೇ ಮಾಡಿಲ್ಲ ಅಂತ ಅಂದ್ಬಿಟ್ಟು ಕೆಲವು ಟಾಪಿಕ್ಗಳನ್ನ ಹೇಳ್ತಿರಲ್ಲ ನೀವು ನ್ಯಾಷನಲ್ ಟಿ ವಿಲಿ ಕುತ್ಕೊಂಡು. ಆ ಕುತ್ಕೊಂಡು ಹೇಳಬೇಕಾದ್ರೆ ಇದ್ದಿದ್ದಂಥ ಜಗದೀಶ್ ಅವ್ರು ಎಲ್ಲೋದ್ರು ಅಂದರೆ ಅವತ್ತೇನಕ್ಕೋಸ್ಕರ ಆ ಒಂದು ಟಾಪಿಕ್ನ ಎತ್ಕೊಂಡ್ರು ಲಾಯರ್ ಜಗದೀಶ್ ಅವರು? ಅದಾದ್ಮೇಲೆ ನೆಕ್ಸ್ಟು ಫ್ರೀಡಮ್ ಪಾರ್ಕಲ್ಲಿ ನಾನು ಪ್ರೊಟೆಕ್ಸ್ಟ್ ಮಾಡ್ತೀನಿ ಹಂಗೆ ಹಿಂಗೆ ಅಂತ ಅಂದಾಗ ಅಭಿಮಾನಿಗಳಂತೂ ಯಾರೂ ಬರಲಿಲ್ಲ ಬಿಡಿ, because ನೀವು ಈ ಥರ ಮಾಡ್ತೀರಾ ಅಂತ ಗೊತ್ತಿದ್ದೇ ಬರ್ದಂಗಿದ್ರೇನೋ. ಆದರೆ ಮುಟ್ಟಾಳ್ರಾಗಿದ್ದು ನಾವುಗಳು, ಆಯ್ತಾ? ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ಲಾಯರ್ ಜಗದೀಶ್ ಅವ್ರು ಏನೋ ಒಂದು ಒಂದು ಇದಕ್ಕೆ ನಿಂತ್ಕೊತಾ ಇದ್ದಾರೆ ಗುರು, ಓಕೆನಾ? ಒಂದು ಹೋರಾಡ್ತಾ ಇದ್ದಾರೆ, ನ್ಯಾಯದ ಪರವಾಗಿ ಹೋರಾಡ್ತಾ ಇದ್ದಾರೆ ಅನ್ನೋ ಗೊತ್ತಿಲ್ಲ. ಯಾಕೆಂದರೆ ನೀವು ತುಂಬ ಬ್ರಿಲಿಯಂಟ್ ಅಂತ ಅಂದ್ಕೊಂಡು ನಾವು ನಿಮ್ಮ ಮಾತಿಗೆ ಬೆಲೆ ಕೊಟ್ಟು, ಅಭಿಮಾನಿಗಳು ಯಾರು ಬರಲಿಲ್ಲ ಆಗ, ಎಲ್ಲ ಮೀಡಿಯಾದವ್ರು ಬಂದ್ವಿ. ಆ ಮೀಡಿಯಾದವ್ರಿಗೆ ಕೊಟ್ಟಂಥ ರೆಸ್ಪೆಕ್ಟ್ ಏನು ನೀವು? ಆ ಮೀಡಿಯಾದವ್ರಿಗೆ ಏನು ರೆಸ್ಪೆಕ್ಟ್ ಕೊಟ್ರಿ ತಾವು? ಆ ಥರ ಕೊಟ್ಟಿದ್ದಿದ್ರೆ ನೀವು ಅಟ್ಲೀಸ್ಟ್ ಅದಕ್ಕೊಂದು ಸ್ಪಷ್ಟೀಕರಣ ಕೊಡ್ತಾ ಇದ್ರಿ ನೀವು. ಇವತ್ತಿನ ದಿನದಲ್ಲಿ Darshan ಅವರ ವಿರೋಧವಾಗಿ ನಿಂತ್ಕೊಂಡು Darshan ಗೆ ಏನು, Darshan ನನಗೆ ವಿರೋಧ ಏನಲ್ಲ, ಆದರೆ Darshan ಮಾಡ್ತಾ ಇರೋದು ತಪ್ಪು, ಅದಕ್ಕೋಸ್ಕರ ರುಬ್ಬಿದ್ದೀನಿ ಅಂತ ಅಂತೀರಿ. ಸೊ ಇವನ್ನೆಲ್ಲ ಮಾತಾಡೋದು ನಿಜವಾಗ್ಲೂ ಅದು ಒಂಥರ ಶೋಭೆ ತರುವಂಥ ಕೆಲಸಗಳಂತೂ ಸತ್ಯವಾಗಿ ನಿಮ್ಗಲ್ಲ ಅದು.
ಒಂದು ವಿಷಯ ಇವತ್ತು ನಾನು ನಾನು ಹೇಳಲೇಬೇಕು ಸರ್. ಧರ್ಮ ಅವರು ಏನು ಮಾಡ್ತಾರೆ ಅಂತಂದರೆ ಆ್ಯಕ್ಚುಲಿ ನೋಡಿ, ನಮ್ಮ dboss ಅವರು ತುಂಬ ಇವರು ಇವರು ಅವ್ರ ಜೊತೆಲಿ ಓಡಾಡ್ತಾ ಇದ್ರು. ನಮ್ಮ dboss ಅವ್ರ ಜೊತೆಲಿ ಧರ್ಮ ಅವರು ಎಲ್ಲರೂ ಕೇಳ್ತಕ್ಕಂಥದ್ದು ಒಂದೇ ಅಲ್ಲ ಸ್ವಾಮಿ, ಧರ್ಮ ಅವರೇ, dboss ಅವರು ಇವಾಗ ಕಷ್ಟದಲ್ಲಿದ್ದಾರೆ, ಜೈಲಲ್ಲಿದ್ದಾರೆ, ಆರೋಗ್ಯ ಸರಿ ಇಲ್ಲ, ಆರೋಗ್ಯ ಸರಿ ಇರೋದು ಗೊತ್ತಿಲ್ಲ ಈಗ ಅಪ್ಪನಿಗೆ, ಬಿಗ್ ಬಾಸ್ ಒಳಗಡೆ ಇರೋದು, ಜೈಲಲ್ಲಿದ್ದರು. ಆ ಒಂದು ಸಂದರ್ಭದಲ್ಲಿ ನೀನು ಬಿಗ್ ಬಾಸ್ಗೆ ಹೋಗ್ಬೇಕಾಗಿತ್ತಾ? ತುಂಬ ಜನ ಕೇಳ್ತಕ್ಕಂಥ ಪ್ರಶ್ನೆ ಇದು, ತುಂಬ ಜನ ಕೇಳ್ತಕ್ಕಂಥ ಪ್ರಶ್ನೆ ಇದು. ನೀನು ಹೊರಗಡೆ ಇದ್ಕೊಂಡು ಅವರು ಈಗ ನೋಡಿ ನಮ್ಮ ಇವನ್ ನೋಡ್ಬೋದು, ಯಾರೋ ಇನ್ನೊಬ್ರು ಯಾರು, ಧನ್ವೀರು. ಧನ್ವೀರ್ ಎಂತ ಏ ಓ ಜೊತೆಲಿ ಇದ್ದಾನೆ dboss ಅವ್ರ ಜೊತೆಲಿ. ನೀವು ಕಷ್ಟದಲ್ಲಿದ್ದೀರ ಸ್ವಾಮಿ, ನಾನು ನಿಮ್ಮ ಜೊತೆ ನಿಮ್ಮ ಜೊತೆಲಿ ಇರ್ತೀನಿ, ಬೇಲ್ಗೆ ಏನೇನು ಬೇಕೋ ಎಲ್ಲ ವ್ಯವಸ್ಥೆನೂ ಮಾಡ್ತಾನೆ ಅಲ್ವಾ? ಆ ರೀತಿ ಅವನು ಜೊತೆಲಿ ನಿಂತ್ಕೊಂಡು ಒಂದು ಬೇಲ್ ತಗೋವರೆಗೂ ಕೂಡ ಜೊತೆಲಿ ನಿಂತ್ಕೊಂಡ, ಮುಂದೆನೂ ಕೂಡ ಜೊತೆಲಿ ಇರ್ತಾನೆ. ಏನಾರ ಆಗಿರಲಿ, ಅವ್ರು ಏನಾದರೂ ಮಾಡಿರಲಿ, ಏನಾದರೂ ಆಗಿರಲಿ, ಜೊತೆಲಿ ಇರ್ತಾನೆ. ಆದರೆ ಈ ಅಪ್ಪನೂ ಜೊತೆಲಿದ್ದ, ಯಾರೋ ಧರ್ಮ ಕೀರ್ತಿರಾಜು. ಈ ಅಪ್ಪ ಮಾಡಿದ್ದೇನೋ, ಬರ್ತಾನೆ ಬಿಗ್ ಬಾಸ್ಗೆ ಒಳಗಡೆ ಹೋಗಿ ಸೇರ್ಕೊಳ್ತಾನೆ. ಏನು ಅಲ್ಲಿ ಏನು ಲವ್ ಡವಿ ಏನು ಹೇಳ್ತೀರಾ, ಏನು ಲವ್ ಮಾಡೋದೇನು ಹೇಳ್ತೀರಾ, ಅದನ್ನೆಲ್ಲ ಈಗ ಇಲ್ಲಿ ಅಂತಂದರೆ dboss ಅವ್ರ ಕಷ್ಟದಲ್ಲಿದ್ದರೆ ಇವನು ಹ್ಯಾಪಿ ಆಗಿರೋದು, ಲವ್ಲಿ ಆಗಿರೋದನ್ನ ಜನ ನೋಡಬೇಕು, dboss ಅಭಿಮಾನಿಗಳು ನೋಡಿ ಸಂತಸ ಪಡ್ಬೇಕು ನಾವು. ಹಾಂ, ಇದನ್ನು ಇವನು ಮಾಡ್ತಾ ಇರ್ತಕ್ಕಂಥದ್ದು. ಇಲ್ಲಿ dboss ಅಭಿಮಾನಿಗಳು ಎಲ್ಲಿ ಕೈ ಹಿಡಿತಾರೆ ಇವನಿಗೆ? ಇನ್ನು ಬೇಕಾದ್ರೆ ಧನ್ವೀರ್ಗೆ ಹೇಳು, ಧನ್ವೀರ್ಗೆ ಇವಾಗ ಆಗಲೇ ಪಾಸಿಟಿವ್ ವೈಬ್ರೇಷನ್ ಸ್ಟಾರ್ಟ್ ಆಗಿದೆ, ಎಲ್ಲರೂ ಮಾತಾಡ್ತಾರೆ. ಇದು dboss ಅಭಿಮಾನಿಗಳು, ಏ ಧನ್ವೀರ್ಗೆ ಇನ್ಮೇಲೆ ನಮ್ಮ ಸಪೋರ್ಟು, ಧನ್ವೀರ್ ಏನೇ ಮಾಡಿದ್ರು ನಾವು ಅವನ ಇನ್ನು ಕೈ ಹಿಡಿತೀವಿ, ಈ ರೀತಿ ಮಾತಾಡ್ತಾರೆ dboss ಅಭಿಮಾನಿಗಳು. ಎಸ್, ಅವನು ಮಾಡ್ತಾ ಇರ್ತಕ್ಕಂಥದ್ದು ಅದ್ಭುತವಾದ ಕೆಲಸ ಧನ್ವೀರ್ ಅವರು. ಅದೇ ಈ ಧರ್ಮಕೀರ್ತಿ ರಾಜ್ ಅವರು ಆ ಒಂದು ವಿಷಯದಲ್ಲಿ ನಿಜವಾಗ್ಲೂ ಭಾಳ ದೊಡ್ಡ ತಪ್ಪು ಮಾಡಿದ್ರು. ಆ್ಯಕ್ಚುಲಿ ಮುಂದಿನ ವರ್ಷ ಹೋಗ್ಬೋದಾಗಿದ್ರೆ dboss ಅವ್ರು ಹೊರಗಡೆ ಬರ್ತಿದ್ರು, ಮುಂದಿನ ವರ್ಷ ಹೋಗ್ಬೋದಾಗಿತ್ತು. dboss ಅಭಿಮಾನಿಗಳು ಇನ್ನೂ ಸಪೋರ್ಟ್ ಮಾಡೋರು ಅವನಿಗೆ. ಈಗೇನು ನೂರಕ್ಕೆ ಒಂದು ಹತ್ತು ಜನ ಹದಿನೈದು ಜನ ಓಟ್ ಹಾಕ್ತಾ ಇದ್ದಾರೆ ಇವ್ನಿಗೆ, ಇವನು ಗೆಲ್ಲಬೇಕು ಅಂತ. ಇವನೇನಾದರೂ ಡಿ ಬಾಸ್ಗೆ ಸಪೋ ಸಪೋರ್ಟಿವ್ ಆಗಿ ನಿಂತುಬಿಟ್ಟಿದ್ದು ನಿಂತ್ಬಿಟ್ಟಿದ್ದು ಬೇಲೆ ಬೇಲೋ ಅಥವಾ ಏನಾಗುತ್ತೆ ಇವಾಗ ಡಿ ಬಾಸ್ಗೆ ಅದು ಅವ್ರ ಜೊತೆಲಿ ಇದ್ಬಿಟ್ಟಿದ್ರೆ ಧನ್ವೀರ್ ರೀತಿಲಿ ಮುಂದಿನ ವರ್ಷ dboss ಹೊರಗಡೆ ಇದ್ದರೆ ಇವನು ಒಳಗಡೆ ಹೋಗಿದ್ರೆ ಬಿಗ್ ಬಾಸ್ಗೆ ಹನ್ನೆರಡನೇ ಸೀಸನ್ಗೆ, ಅವಾಗ ನೆಕ್ಸ್ಟ್ ಲೆವೆಲಲ್ಲಿ ಕೈ ಹಿಡಿಯೋರು dboss ಅಭಿಮಾನಿಗಳು. ನೂರು ಜನ ನೂರು ಜನನೂ ಓಟ್ ಹಾಕೋರು ಇವನಿಗೆ, ನೂರು ನೂರು ಜನ ನೂರು ಜನನೂ ಓಟ್ ಹಾಕಿ ಈತನನ್ನು ಗೆಲ್ಲಿಸಿ ಹೊರಗಡೆ ಕಳಿಸೋರು ಅಲ್ವಾ? ಈ ಅಪ್ಪ ಮಾಡಿದ ತಪ್ಪು ಅದು. ಡಿ ಬ ತುಂಬ dboss ಅಭಿಮಾನಿಗಳು ಮಾತಾಡ್ತಾ ಇರೋದು ಅದೇನೆ, ನಾನು ಮಾತಾಡೋದು ಅದೇನೆ, ಆಯಿತಾ? ಹಂಗಾಗಿ ಆ ಅಪ್ಪ ಮಾಡಿದ ತಪ್ಪು ಅದು. ಆಮೇಲೆ ಇನ್ನೂ ಬಿಗ್ ಬಾಸ್ ಒಳಗಡೆ ಅವನು ಆ್ಯಕ್ಚುಲಿ ನನ್ನ ನನ್ನ ವ್ಯಕ್ತಿತ್ವವನ್ನು ತೋರಿಸ್ಕೊಳ್ತಾ ಇದ್ದೀನಿ, ನನ್ನ ಅಂತರಂಗವನ್ನು ತೋರಿಸ್ಕೊಳ್ತಾ ಇದ್ದೀನಿ. ಅಲ್ಲಿ ಬರ್ದಿರ್ತಾರಲ್ಲ ಅಂತರಂಗ ಬಹಿರಂಗ ಇದು ಚದುರಂಗ ಅಂದ್ಬಿಟ್ಟು, ಇದ್ರಲ್ಲಿ ನಾನು ಇದ್ದೀನಿ ಅಂತ ಅಂದ್ಕೊಂಡಿದ್ದೇನೆ. ಬಟ್ ಅವನು ಕೂಡ ಗುಂಪಲ್ಲಿ ಗೋವಿಂದ, ಗುಂಪಲ್ಲಿ ಕಳೆದೋಗಿದ್ದಾನೆ. ನಾವು ಯಾರನ್ನು ಗುರುತಿಸ್ಬೇಕು, ಯಾರ ಹೆಸರು ನೋಡಬೇಕು, ಯಾರ ಮುಖ ತಗೋಬೇಕು, ಯಾರು ಬೆಳಕಿಗೆ ಬರ್ತಾ ಇಲ್ಲ ನೋಡಿ. ಜಗದೀಶು ಪಾಪ, ಜಗದೀಶು ಅವನು ಆ್ಯಕ್ಚುಲಿ ಮೊದಲೆಲ್ಲ dboss ಅವ್ರನ್ನ ಹೊಗಳ್ದ್ನ ಬಿಡಿ ಅವ್ನು ಜಗದೀಶು. ಆದರೆ ಫಸ್ಟ್ ದಿನಗಳಲ್ಲಿ ಅವನು ಒಳ್ಳೆ ಕಂಟೆಂಟ್ಗಳನ್ನು ಕೊಟ್ಟ, ಗುರ್ತಿಸ್ಕೊಂಡ. ಆನಂತರ ಹೊರಗಡೆ ಬರ್ತಾನೆ, ಅವನೇನು ಸಾಚ ಏನು ಏನು ಮಾಡ್ಬಿಟ್ಟ, ಅವನು ಅದನ್ನೇ ಮಾಡಿದ್ದು. dboss ಅವ್ರಿಗೆ ಇಲ್ಲ ಸಲ್ಲದ ಏನು ಒಳಗಡೆಗೆ ಹೋಗ್ಬೇಕಾದ್ರೆ dboss ಅವ್ರ ಹೆಸರು ತಕೊಂಡ, ಏ ಬಂದ್ಬಿಡು ಎಲ್ಲ ಫ್ರೀಡಮ್ ಪಾರ್ಕ್ ಹತ್ರ, ಫ್ರೀಡಮ್ ಪಾರ್ಕ್ ಹತ್ರ ಬಂದ್ಬಿಟ್ರೆ ನಾನು ಡಿ ಬಾಸನ್ನ ಬಿಡಿಸ್ಕೊ ಬಂದ್ಬಿಡ್ತೀನಿ, ಹೋರಾಟಗಳನ್ನು ಮಾಡೋಣ, ಧರಣಿಗಳನ್ನು ಮಾಡೋಣ ಅಂದ್ಬಿಟ್ಟು ಏನು ಇದು ಹೇಳ್ದ. ಬಿಗ್ ಬಾಸ್ ಒಳಗಡೆ ಹೋದ, ಏನು ಎರಡು ವಾರ ಮೂರು ವಾರ ಒಳ್ಳೆ ಟಿ ಆರ್ ಪಿ ಬಂತು. ಏ ಜ ಇದು ಏನೋ ಜ dboss ಅವರ ಡ್ರೆಸ್ಸನ್ನೇ ಹಾಕೊಂಡು ಜ ಜಗ್ಗುದಾದ ಜಗ್ಗುದಾದ ಸಾಂಗ್ಗಳೆಲ್ಲ ಆಡ್ಕೊಂಡು ಏನು ಮಾಡ್ಬಿಟ್ಟು ಈಗ ಲಾಸ್ಟ್ಗೆ dboss ಅವ್ರಿಗೆ ಆಫ್ ಇಡ್ತಾ ಇದ್ದಾನೆ ಅವನು, ಅಂತೇವನು ಅವನು, ಆಯಿತಾ? ಅವನಿಗೇನಾದರೂ ಮನುಷ್ಯತ್ವ ಅನ್ನೋದಿದ್ರೆ ಅಥವಾ ಮಾನವೀಯತೆ ಅನ್ನೋದಿದ್ರೆ ಅದು ಏನು ಹೇಳ್ತಾನೆ ಅವಾಗ ಅವಾಗ ನಾನು ಕನ್ನಡಿಗ ಕನ್ನಡಿಗ ಅಂತ. ಕನ್ನಡದವನಾಗಿದ್ದರೆ ಈ ರೀತಿ ಅಲ್ಕಟ್ ಕೆಲಸ ಮಾಡಬಾರ್ದಾಗಿತ್ತು. ಏನು ಹೇಳೋ, ಉಂಡ ಮನೆಗೆ ದ್ರೋಹ ಬಗೀತಾರೆ ಅಂತಾರಲ್ಲ, ಆ ಕೆಲಸನ ಇವನು ಜಗದೀಶ್ ಮಾಡಿರ್ತಕ್ಕಂಥದ್ದು, ಲಾಯರ್ ಜಗದೀಶು. ಎಸ್, ಅದಕ್ಕೆಲ್ಲ ಮುಂದಿನ ದಿನಗಳಲ್ಲಿ ಅವನು ಏನು ಮಾಡಿದನೋ ಅದೇನು ಹೇಳ್ತಾರಲ್ಲ ಕರ್ಮ ರಿಟರ್ನ್ ಅಂತ, ಅವನು ಮಾಡಿದದನ್ನು ಇಲ್ಲೇ ಅನುಭವಿಸಿ ಇಲ್ಲೇ ಎಲ್ಲನೂ ಪಡ್ಕೊಂಡು ಹೋಗ್ತಾನೆ. ಇದನ್ನು ಹೇಳ್ಬಲ್ಲೆ ನಾನು.
ಅಲ್ಲ, ಈಗ ಜಗದೀಶ್ ಅವರು ನಾನು dboss Darshan ವಿಚಾರದಲ್ಲಿ ಏನು ಹೋಗಿಲ್ಲ, ನಾನು dboss ಆಗಿದ್ದೆ ಅಂತ
ಹೇಳೋದು ಹಾಗೇನೆ ಅಲ್ವಾ? ಆದರೆ ಜನ, ಕರ್ನಾಟಕದ ಜನ ನೋಡ್ತಾ ಇದ್ದಾರೆ, ಏನು ನೋಡ್ತಾ ಇದ್ದಾರೆ ಕರ್ನಾಟಕದ ಜನ? ಏನಾದ್ರು ಕಿವುಡ್ರಲ್ಲ, ಕಣ್ಣಿಲ್ಲದೆ ಇರ್ತಕ್ಕಂಥವ್ರಲ್ಲ, ಅವ್ರಿಗೆ ಕಣ್ಣುಗಳು ಇವೆ, ಕಿವಿಗಳು ಇದೆ, ಆಮೇಲೆ ಎಲ್ಲನೂ ನೋಡ್ತಾ ಇದ್ದಾರೆ ವಿಡಿಯೋಗಳನ್ನು. ಜನಗಳಿಗೆ ಯಾವ ರೀತಿ ಪ್ರತಿಬಿಂಬ ಆಗ್ತಾ ಇದೆ ಅನ್ನೋದು ಇಂಪಾರ್ಟೆಂಟು. ಅವನು ನಾನು dboss ಅವ್ರ ಬಗ್ಗೆ ಏನು ಮಾಡೇ ಇಲ್ಲಪ್ಪ, ನಾನೆಲ್ಲ ಹೋಗಿರೋದು. ಹಾಂ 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 ಅದೆಲ್ಲ ಸಮಾಜ ನೋಡ್ತಾ ಇದೆ, ನಮ್ಮ ಕರ್ನಾಟಕ ನೋಡ್ತಾ ಇದೆ, ನೀನೇನು ಮಾಡ್ತಾ ಇದೀಯ ಅಂತ. ಒಂದು ಸರಿ ನಿನ್ನನ್ನು ನೀನೇ ಅನಲಿ ಅನಾಲಿಸಿಸ್ ಅಂತಾರಲ್ವಾ, ಅದನ್ನು ಮಾಡ್ಕೊ, ನೀನು ಏನಾಗಿದ್ಯಾ ಅಂತ, ಆಯಿತಾ? ಅವಾಗ ಗೊತ್ತಾಗುತ್ತೆ ನೀನೇನು ಮಾಡಿದ್ದೆ ನಮ್ಮ dboss ಅವರಿಗೆ. ನಮ್ಮ dboss ಅವರಿಂದ ನೀನು ಒಳಗಡೆ ಹೋಗಿ ಆ ನಂತರ ಬಂದು ಅವರಿಗೆ ಯಾವ ರೀತಿಯ ಮಾತುಗಳನ್ನು ಆಡಿದ್ಯಾ ಅನ್ನೋ ಅನ್ನುವಂಥದ್ದನ್ನು ಜಗದೀಶಪ್ಪ ನೀನು ಒಂದು ಸರಿ ಸರಿಯಾಗಿ ಒಂದು ಸ್ವಲ್ಪ ಎಲ್ಲ ಅನಲೈಸ್ ಮಾಡ್ಕೊಳಪ್ಪ. ಇದನ್ನು ಹೇಳ್ಬಲ್ಲ ಅಪ್ಪನಿಗೆ ನಾನು. ಹ್ಞೂ
ನೆಕ್ಸ್ಟ್ ಸರ್, ಈಗ ಅದೇ ಅನುಷಾ ಬಗ್ಗೆನೂ ಕೂಡ ಜಗದೀಶ್ ಅವರು ಒಂದು ಹೇಳಿಕೆ ಕೊಟ್ಟಿದ್ರು, Darshan ನೇ ಕಳ್ಸಿರೋದು ಅನುಷಾನ.
ಹ್ಮ್ ಹಾ ಸಾರ್, Darshan ಅವರು ಈಗಾಗಲೇ ಜೈಲ್ಗೆ ಹೋಗಿ ತಿಂಗಳುಗಳೇ ಕಳೆದೋದು, ಆಯ್ತಾ? ಇವರು ಈ ಇತ್ತೀಚೆಗೆ ಹೋಗಿದ್ದು ಬಿಗ್ ಬಾಸ್ಗೆ, ಆಯ್ತಾ? ಅದೇಂಗೆ ಕಳಿಸ್ಬಿಡ್ತಾರೆ ಸರ್ ಅವರು? ಆ್ಯಕ್ಚುಲಿ ಅವ್ರು ಬಿಗ್ ಬಾಸ್ ಬಂದು ಬರೋದ್ಕೂ dboss ಅವರು ಇರೋದ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ, ಎರಡು ಮೂರು ತಿಂಗಳುಗಳ ವ್ಯತ್ಯಾಸ ಇದೆ ಅಲ್ಲಿ, ಆಯ್ತಾ? ಅವಾಗಲೇನು ಬಿಗ್ ಬಾಸ್ ಅವ್ರಿಗೆ ಹೇಳಿ ಇಟ್ಬಿಟ್ಟಿದ್ರ dboss ಅವರು? ಅದೆಲ್ಲ ಏನಿಲ್ಲ. ಈ ಈ ಅಪ್ಪ ಏನು ಜಗದೀಶ್ ಬಂದ್ಬಿಟ್ಟು ತನಗೆ ಏನು ಕಳಂಕ ಹೊತ್ಕೊಂಡಿದ್ದಾನೋ dboss ಇಂದ, dboss ಅವರ ಹೆಸರಿಂದ ನಾನು ಒಳಗಡೆ ಹೋದೆ ಅಂತ, ಅದನ್ನ ಮರೆಮಾಚೋಕ್ಕೋಸ್ಕರ ಇಲ್ಲ ಅನುಷ ಹೋಗಿದ್ದು ಈ ರೀತಿಯ ಮಾತುಗಳನ್ನ ಹೇಳ್ದ. ಅದನ್ನ ನಾನು ನೋಡಿದೆ ವಿಡಿಯೋನ, ಆ ರೀತಿ ಹೇಳ್ದ. ಇಲ್ಲ ಸಲ ಆ ಅಮ್ಮ dboss ಅಭಿಮಾನಿ ಇರ್ಬೋದು ಅನುಷಾ ಅವರು, ಅನುಷಾ ಅವರು dboss ಅವರ ಅಭಿಮಾನಿ ಆಗಿರ್ಬೋದು. ಓಕೆ, dboss ಅಭಿಮಾನಿಗಳಿದ್ದಾರೆ, ನೋಡ್ಕೊಳ್ತಾರೆ, ಅವರು ಗೆಲ್ಸೋದು ಗೊತ್ತಿದೆ, ಓಟ್ ಹಾಕೋದು ಗೊತ್ತಿದೆ, ಓಟ್ ಮಾಡೋದು ಗೊತ್ತಿದೆ, ಎಲ್ಲವನ್ನೂ ಕೂಡ ಮಾಡ್ತಾರೆ. ಆದರೆ ತನ್ನ ಮೇಲಿನ ಕಳಂಕವನ್ನು ಇನ್ನೊಬ್ಬರ ಮೇಲೆ ಒರ್ಸೋಕ್ಕೋಸ್ಕರ ಏನೇನೋ ಮಾಡ್ತಕ್ಕಂಥದ್ದು ತಪ್ಪು ಜಗದೀಶ್, ತಪ್ಪು ಜಗದೀಶ್ ಅವರೇ.